ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಯೋಶಿಸ್ ಕಿಚನ್ಗೆ ಸ್ವಾಗತ. ಯೋಶಿಸ್ ಕಿಚನ್ ಅಂದರೆ ಮೇಡ್ ವಿತ್ ಲವ್. ಇವತ್ತಿನ ರೆಸಿಪಿಯಲ್ಲಿ ಮನೇಲೇ ಕೇವಲ ಒಂದೇ ಒಂದು ಕಪ್ ಹಾಲಿನ ಪುಡಿನ ಯೂಸ್ ಮಾಡಿಕೊಂಡು ಬೇಕ್ರಿಗಿನ ತುಂಬಾ ರುಚಿಕರವಾಗಿರುವಂತಹ ಸ್ವೀಟ್ನ ಮನೇಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡ್ತಾ ಇರ್ಬೋದು, ಸ್ವೀಟು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೀವು ಈ ರೀತಿ ಸ್ವೀಟ್ನ ಮನೇಲೇ ಮಾಡ್ಬೋದು. ಸುಮ್ಮನೆ ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಸ್ವೀಟು. ಒಂದು ಸರಿ ಮನೇಲಿ ಟ್ರೈ ಮಾಡಿದ್ರಿ ಅಂದರೆ ಮತ್ತೆ ಯಾವತ್ತು bakery sweet ತರೋದನ್ನೇ ಮರ್ತೋಗ್ಬಿಡ್ತೀರಾ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ. ಯಾವುದಾದ್ರೂ ಸರಿ ಹಾಲಿನ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ಹಾಗೆಯೇ ಒಂದು ಮುಕ್ಕಾಲು ಕಪ್ನಷ್ಟು ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ಫ್ಲೇವರ್ಲೆಸ್ ಆಗಿರೋಂಥ ಆಯಿಲ್ನ ಯೂಸ್ ಮಾಡಿಕೊಂಡು ಮಾಡೋಣ. ಒಂದು ಮುಕ್ಕಾಲು ಕಪ್ಪಷ್ಟಾದರೆ ಸಾಕಾಗತ್ತೆ. ಈಗ ಎರಡನ್ನೂ ಈ ರೀತಿ ಒಟ್ಟುಗೂಡಿಸ್ಕೊಂಡು ಗಂಟಿಲ್ದಿರೋ ಹಾಗೆ ಮಿಕ್ಸ್ ಮಾಡಿ ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರೋ ಥರ ಕಲಸಿ ಎತ್ತಿಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಗಂಟು ಇರಬಾರ್ದು. ಹಾಗೆಯೇ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕಕ್ಕೆ ಒಂದು ಕಪ್ಪಷ್ಟು ನಾರ್ಮಲ್ ಶುಗರ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸ್ವೀಟ್ ಸ್ವಲ್ಪ ಜಾಸ್ತಿ ಇರಲಿ ಅನ್ನೋದಾದರೆ ಒಂದು ಕಾಲು ಕಪ್ಪಷ್ಟು ಬಳಸ್ಕೊಳ್ಳೋಣ. ಮತ್ತು ಸಕ್ಕರೆ ಮುಳುಗೋಷ್ಟು ನೀರನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಈ ರೀತಿ ಕೈಯಾಡಿಸ್ತಾ ಇರಬೇಕು ಸಕ್ಕರೆ ಕರ್ಗೋ ತನಕನೂ. ಸಕ್ಕರೆ ಕರಗ್ತಾ ಕರಗ್ತಾ ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ಯಾವ ರೀತಿ ಪಾಕ ಬರಬೇಕು ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಒಂದೆಳೆ ಪಾಕ ಬಂದರೆ ಸಾಕು. ಸಕ್ಕರೆ ಪಾಕದಲ್ಲಿ ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆದರೆ ಸ್ವೀಟ್ ಚೆನ್ನಾಗಿ ಬರೋದಿಲ್ಲ. ಈ ಹಂತದಲ್ಲಿ ತುಂಬಾ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಈಗ ಒಂದೆಳೆ ಪಾಕ ಬಂದಿದೆ. ಈಗ ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಹಾಲಿನ ಪುಡಿ ಮಿಶ್ರಣ, ಅದನ್ನು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಬರಬೇಕು. ಮತ್ತು ಉರಿಯನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಬರೋಣ. ನೀಟಾಗಿ ಒಂದ್ಸರಿ ಎಲ್ಲ ಮಿಕ್ಸ್ ಆದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೇ ಇರಬೇಕು. ಈ ರೀತಿ ಸ್ವೀಟ್ನ ಮಾಡಬೇಕಂದ್ರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಅರ್ಜೆಂಟಲ್ಲಿ ಮಾಡಲಿಕ್ಕೆ ಹೋದರೆ ಸ್ವೀಟ್ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಕೈ ಆಡಿಸ್ತಾನೇ ಇರಬೇಕಾಗತ್ತೆ, ಯಾಕೆಂದರೆ ಸ್ವೀಟ್ ಕೆಳಗಡೆ ತಳ ಹತ್ಬಿಡುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಒಂದು ನಾಲ್ಕರಿಂದ ಐದು ಕಾಳಷ್ಟು ಏಲಕ್ಕಿನ ಜಜ್ಜಿಟ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಸೇರಿಸೋದ್ರಿಂದನೂ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಸ್ವೀಟ್ದು. ನೋಡ್ತಾ ಇರ್ಬೋದು, ತುಂಬ ಹೊತ್ತು ಈ ರೀತಿ ಗಂಟಿಲ್ದಿರೋ ಥರ ತಳ ಹಿಡಿದಿರೋ ಥರ ಕೈಯಾಡಿಸಿದ ನಂತರ ಈ ರೀತಿ ಆಗಿದೆ. ಈ ಹಂತ ಬರ್ತಿದ್ದಾಗೇ ಫುಲ್ಲು ಮೀಡಿಯಮಿಂದ ಲೋ ಫ್ಲೇಮ್ಗೆ ಸ್ಟವನ್ನು ಇಟ್ಕೊಂಡು ಕೈಯಾಡಿಸ್ತಾ ಇರಬೇಕು. ಈ ಸ್ವೀಟ್ ಮಾಡಬೇಕಂದ್ರೆ ತುಂಬಾ ಹುಷಾರಾಗಿ ಮಾಡಬೇಕು. ಯಾವುದೇ ರೀತಿಯಲ್ಲಾದ್ರೂ ಕೆಳಗಡೆ ತಳ ಹಿಡಿಲಿಕ್ಕೆ ಬಿಡಬಾರ್ದು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕೈಯಾಡಿಸ್ತಾನೇ ಇದ್ದೀನಿ ನಾನು. ಇನ್ನೇನು ರೆಡಿ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಹಾಗೆಯೇ ಒಂದು ತಟ್ಟೆಗೆ ತುಪ್ಪ ಅಥವಾ ಎಣ್ಣೆ ಸವರಿ ಎತ್ತಿಟ್ಕೊಂಡಿದ್ದೆ. ಆ ತಟ್ಟೆಗೆ ಒಂದು ಮುಕ್ಕಾಲು ಭಾಗದಷ್ಟು ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಒಂದು ಸಮನಾಗಿ ತಟ್ತಾ ಇದ್ದೀನಿ. ಅದೇ ಇದರಿಂದ ಈ ರೀತಿ ತಟ್ಕೋಬೇಕು ಬಿಸಿ ಇದ್ದಾಗೇ. ಹಾಗೆ ಹಾಗೆಯೇ ಒಂದು ಸ್ಪೂನ್ನ ತೊಗೊಂಡು ನಾವು ನೀಟಾಗಿ ಶೇಪ್ನ ಸಹ ಕೊಟ್ಕೋಬೋದು. ಯಾವುದೇ ರೀತಿ ಅಚ್ಚನ್ನ ನಾನಿಲ್ಲಿ ಬಳಸ್ತಾ ಇಲ್ಲ. ಸ್ವೀಟ್ ಮಾಡಲಿಕ್ಕೆ ಬೇಕರಿಗಳಲ್ಲಿ ಬಳಸ್ತಾರಲ್ಲ ಆ ರೀತಿ ಕೇವಲ ಒಂದೇ ಒಂದು ತಟ್ಟೆನ ಯೂಸ್ ಮಾಡ್ಕೊಂಡೇ ನೀಟಾಗಿ ಶೇಪ್ ತೆಗಿಬೋದು ಸ್ವೀಟು. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಕೇಸರಿ ಬಣ್ಣದ ಕಲರ್ನ ಮಿಕ್ಸ್ ಮಾಡಿದಂಥ ನೀರನ್ನು ಸೇರಿಸ್ಕೊಂಡು ಇನ್ನು ಕಾಲು ಭಾಗ ಉಳಿಸಿದ್ವಲ್ಲ ಸ್ವೀಟ್ ಮಿಶ್ರಣ, ಅದಕ್ಕೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಸ್ವೀಟ್ನ ತಟ್ಟೆಯಲ್ಲಿ ತಟ್ಕೊಂಡಿದ್ವಲ್ಲ ಅದನ್ನ ಮೇಲ್ಭಾಗಕ್ಕೆ ಈ ರೀತಿಯಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಮೊದಲು ಹೇಗೆ ಮಾಡಿದ್ವಿ ಅದೇ ರೀತಿ ಇದನ್ನು ನೀಟಾಗಿ ತಟ್ಕೊಳ್ಳೋಣ. ಅದೇ ಸ್ಪೂನ್ ಸಹಾಯದಿಂದ ಮೇಲಿನ ಭಾಗ ಎಲ್ಲ ನೀಟಾಗಿ ಸ್ಮೂತಾಗಿ ಟೆಕ್ಸ್ಚರ್ ಬರಬೇಕು. ಸೊ ಹಾಗಾಗಿ ಒಂದು ಸ್ಪೂನ್ನಷ್ಟು ತುಪ್ಪನ ಸಹ ಸೇರಿಸ್ಕೊಂಡು ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನೀವು ನೋಡ್ತಾ ಇರ್ಬೋದು ಆ ಸ್ವೀಟ್ನ ಶೈನಿಂಗೇ ಚೇಂಜ್ ಆಗೋಯ್ತು. ಮತ್ತು ಟೆಕ್ಸ್ಚರ್ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಆಗಿದೆ ಅಲ್ವಾ. ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇದೆ ಅಲ್ವಾ, ಆ ಶೇಪ್ನ ತೆಗಿಲಿಕ್ಕೆ ನಾವು ಎಕ್ಸ್ಟ್ರಾ ಇರುವಂಥ ಸ್ವೀಟ್ನೆಲ್ಲ ಕಟ್ ಮಾಡಿ ತೆಗೆದುಕೊಳ್ಳೋಣ. ಅದನ್ನು ವೇಸ್ಟ್ ಆಗೋದು ಬೇಡ, ಅದನ್ನು ಹಾಗೇ ತಿನ್ಬೋದು. ಬಟ್ ಸ್ವೀಟು ಶೇಪಲ್ಲಿರಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆಯೇ ನಿಮ್ಗೆ ಇಷ್ಟ ಬಂದಂತಹ ಶೇಪಲ್ಲಿ ಈಗ ಸ್ವೀಟನ್ನು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಡೈಮಂಡ್ ಶೇಪ್ಗೆ ಸ್ವೀಟ್ನ ಕಟ್ ಮಾಡ್ತಾಯಿದ್ದೀನಿ. ಸೇಮ್ ಬೇಕ್ರಿಗಳಲ್ಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸ್ವೀಟನ್ನು ಕಟ್ ಮಾಡಿ ತೆಗಿಬೋದು. ನೋಡ್ತಾ ಇದ್ದೀರಲ್ವಾ ಎಷ್ಟು ಬೇಗ ಯಾವ ರೀತಿ ಸ್ವೀಟ್ ರೆಡಿ ಆಯಿತು ಅಂತ. ನೋಡ್ತಾ ಇದ್ರೇ ತುಂಬ ಚೆನ್ನಾಗಿದೆ ಅಂತ ಗೊತ್ತಾಗ್ಬಿಡತ್ತೆ. ಡಬಲ್ ಕಲರ್ ಇರುತ್ತೆ ಸ್ವೀಟು. ಸೇಮ್ ನಾವು ಬೇಕ್ರಿಲಿ ಯಾವ ರೀತಿ ತಂದು ತಿಂತೀವಲ್ಲ ಅದೇ ರೀತಿ ಕಾಣಿಸುತ್ತೆ. ಹಾಗೆ ತಿನ್ನಲಿಕ್ಕೂ ಅದೇ ಥರ ರುಚಿಯಾಗಿರುತ್ತೆ. ಒಳಗಡೆ ನೋಡ್ತಾ ಇರ್ಬೋದು ತುಂಬಾ ಸಾಫ್ಟಾಗಿ ಬಂದಿದೆ. ಮನೇಲಿ ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ದರೆ ಅಥವಾ ಗೆಸ್ಟ್ಗಳು ಬಂದಿದ್ದಾಗೆಲ್ಲ ಈ ರೀತಿ ಸ್ವೀಟ್ನ ಮಾಡಿಕೊಟ್ರೆ ಅಥವಾ ಮಕ್ಳಿಗಂತೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಮನೇಲೆಲ್ಲ ಟ್ರೈ ಮಾಡಿ, ಹಾಗೆಯೇ ಲೈಕ್ ಮಾಡಿ, ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ಕಾರ.